ಹರೇ ಕೃಷ್ಣ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಸ್ನೇಹನ ಜೊತೆ ಮನೆಗೆ ಬಂದ ಅಜ್ಜಿ ಇನ್ಮೇಲಿಂದ ಬಂಗಾರ ಜವಾಬ್ದಾರಿ ಎಲ್ಲ ಈ ಹುಡುಗಿ ನೋಡ್ಕೊಳ್ತಾರೆ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮನವರು, ಅವ್ವ ಯಾಕವ್ವ ಮನೇಲಿ ಇಷ್ಟೊಂದು ಜನ ಇದ್ರಲ್ಲ, ಆ ಹುಡುಗಿ ಇರಲಿ ಬಿಡು ಸುಮ್ಮನೆ ಆರಾಮಾಗಿ ಅಂತ ಹೇಳ್ತಾರೆ. ಆಗಲ್ಲವ್ವ, ಈ ಹುಡುಗಿ ತುಂಬ ಒಳ್ಳೆಯವಳು, ಸ್ನೇಹ ಅಂತ ಇವಳ ಹೆಸರು, ಪುಟ್ಟಕ್ಕನ ಮನೇಲಿ ಇರ್ತಾಳೆ, ಸ್ನೇಹ ಎಷ್ಟು ಒಳ್ಳೆಯವಳು ಅಷ್ಟೇ ಒಳ್ಳೆಯವಳು ಈ ಹುಡುಗಿನೂ ಕೂಡ ಅಂತ ಹೇಳಿದಾಗ, ಅವ್ವ ನೀನೇನು ಹೇಳಬೇಡವ್ವ, ಸ್ನೇಹ ಅಂತ ಹೆಸರಿಟ್ಕೊಂಡಿದ್ದಾಳಲ್ವ, ನನ್ನ ಸೊಸೆ ಅಷ್ಟೇ ಈ ಹುಡುಗಿನೂ ಒಳ್ಳೆಯವಳು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾರೆ. ಆಗ ರಾಧಾ ಕೋಪದಿಂದ, ಅಜ್ಜಿ ಇವ್ರನ್ನ ಯಾಕೆ ಕರ್ಕೊಂಬರಕ್ಕೆ ಹೋದ್ರಿ, ನಾವು ಮನೆಯಲ್ಲಿ ಇಷ್ಟೊಂದು ಜನ ಇದ್ದೀವಲ್ವಾ, ಇನ್ನು ಇವಳೇನಕ್ಕೆ ಬೇಕಾಗಿತ್ತು ನೋಡ್ಕೊಳ್ಳೋಕ್ಕೆ ಅಂತ ಹೇಳಿದಾಗ, ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ, ಅದಕ್ಕೆ ಅಜ್ಜಿನ ನಾನು ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸ್ನೇಹ, ಪುಟ್ಟಕ್ಕ ಅವರು ನನಗೊಂದು ಔಷಧಿ ನಿಮಗೆ ಮಾಡ್ಕೊಳ್ಳೋಕ್ಕೆ ಹೇಳ್ಕೊಟ್ಟಿದ್ದಾರೆ, ನಾನು ಇವಾಗ ಹೋಗಿ ಮಾಡಿ ಮಾಡ್ಕೊಂಬರ್ತೀನಿ, ನೀವು ಪಟ್ ಅಂತ ಚೇತರಿಸ್ಕೊಳ್ತೀರಾ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಹೋಗ್ತಾರೆ. ಅಲ್ಲಿಗೆ ಬಂದ ರಾಧಾ, ಏನು ಬಂಗಾರಮ್ಮನವ್ರನ್ನ ನೋ ನೋಡ್ಕೊಳಕ್ಕೆ ಬಂದಿದ್ದೀಯಾ, ಮೊದಲೇ ನೀನು ಜೈಲಿಂದ ಬಂದವಳು, ನಿನ್ನ ನಿನಗೆ ಹೇಗೆ ಅವ್ರಿಗೆ ನೋಡ್ಕೊಳಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಆಗ ಸ್ನೇಹ ಸುಮ್ಮನೆ ಇರ್ತಾರೆ. ಜೈಲ್ಗೆ ಹೋಗಿ ಬಂದವಳಲ್ವ ನೀನು, ನಿನ್ನನ್ನು ಹೇಗೆ ನಂಬೋದು ಅಂತ ಮತ್ತೆ ಕೆದಕ್ದಾಗ, ನಾನು ನಾನು ಒಂದು ಕ್ವಶನ್ ಕೇಳ್ತೀನಿ, ನೀವು ಅದಕ್ಕೆ ಆನ್ಸರ್ ಮಾಡ್ತೀರಾ ಅಂತ ಕೇಳಿದಾಗ ಏನೇ ಅದು ಅಂತ ಕೇಳ್ತಾರೆ. ಆಗ ಅದೇ ನೀವು ಕೂಡ ನನ್ನ ಜೊತೆ ಜೈಲಿಗೆ ಬಂದಿದ್ರಲ್ವ, ಅವಾಗ ಬರಬೇಕಾದ್ರೆ ಒಂದು ಬ್ಯಾಗ್ ತೊಗೊಂಬಂದಿದ್ರಿ, ಆ ಬ್ಯಾಗ್ ಏನಾಯಿತು ಅಂತ ಕೇಳ್ತಾರೆ. ಆಗ ರಾಧಾ, ಏನು ಇವಳು ಎಲ್ಲ ಅಬ್ ಅಬ್ಸರ್ವ್ ಮಾಡಿದ್ದಾಳೆ ಅಂತ ಗೊತ್ತಾಗ್ತಾ ಇದೆ, ಬಟ್ ಇವಳು ಎದುರುಗಡೆ ಏನಾದರೂ ನಾನು ಸೋತ್ರೆ ನನ್ನ ಬಂಡವಾಳ ಹೊರಗಿಳಿದ್ಬಿಡ್ತಾಳೆ ಅಂತ ಅಂದ್ಬಿಟ್ಟು, ಆ ಬ್ಯಾಗ ನೀನು ಮಾಡಿರೋ ಅವಾಂತರಕ್ಕೆ ಆ ಬ್ಯಾಗು ಎಲ್ಲೋಯ್ತು ಅಂತ ನನಗೆ ಮರ್ತೇ ಹೋಯ್ತು ಅಂತ ಹೇಳ್ತಾರೆ. ಆ ಬ್ಯಾಗು ಎಲ್ಲೋಯ್ತು ಅಂತ ನಾನು ಹೇಳಲ್ಲ ಅಂತ ಹೇಳಿದಾಗ ರಾಧಾ ಶಾಕ್ ಆಗ್ತಾರೆ. ಹೇಳ್ತೀನಿ ಕೇಳಿ, ಆ ಬ್ಯಾಗಲ್ಲಿ ನೀವು ಒಂದು ಸೀರೆ ಮತ್ತು ಒಂದು ಶರ್ಟು ಪ್ಯಾಂಟು ತೊಗೊಂಡು ಬಂದಿದ್ರಿ, ಅದೇ ಬಟ್ಟೆ ಹಾಕ್ಕೊಂಡು ಸಿಂಗಾರವ್ವ ಮತ್ತು ಅವ್ರ ಮಗ ಆ ಬಟ್ಟೆನ ಹಾಕ್ಕೊಂಡು ಓಡೋಗಿ ಓಡೋಗಿ ತಪ್ಪಿಸ್ಕೊಂಡಿದ್ದಾರೆ ಅಂತ ಹೇಳಿದಾಗ ರಾಧನಿಗೆ ಶಾಕ್ ಆಗುತ್ತೆ. ಆಫ್ಟರ್ ಆಲ್ ಮನೆ ಕೆಲಸಕ್ಕೆ ಅಂತ ಬಂದಿರೋವಳು ನಿನಗೆ ಇಷ್ಟು ಪೊಗರಿರಬೇಕಾದ್ರೆ ಇನ್ನು ನಾನು ಮನೆ ಸೊಸೆ ಅಂತ ಆಗಬೇಕು ಅಂತ ಬಂದಿರೋಳು ನನಗೆ ಎಷ್ಟಿರಬಾರ್ದು ಅಂತ ಹೇಳಿದಾಗ, ನೋಡಿ ನೀವು ಈ ಸ್ನೇಹನ ತುಂಬ ಸಾಫ್ಟು ಅಂತ ತಿಳ್ಕೊಂಡಿದ್ದೀರ, ಆದರೆ ಪುಟ್ಟಕ್ಕನ ಮನೆಗೆ ಬಂದಾಗಿಂದ ನೀವು ನನ್ನನ್ನು ನೋಡಿದ್ದೀರಾ ಅಷ್ಟೇ, ಆದರೆ ಹಿಂದಿನ ಸ್ನೇಹ ಏನು ಅಂತ ನಿಮಗಿನ್ನೂ ಗೊತ್ತಿಲ್ಲ. ಅದು ಗೊತ್ತಾದರೆ ನೀವು ಈ ಥರ ಎಲ್ಲ ಮಾತಾಡ್ತಿರ್ಲಿ ಮಾತಾಡ್ತಿರ್ಲಿಲ್ಲ. ಅದಿರಲಿ, ಕುಂಬಳಕಾಯಿ ಕಳ್ಳ ಅಂದರೆ ನೀವೇನಕ್ಕೆ ಎಗ್ಲು ಮುಟ್ಟು ನೋಡ್ಕೊಳ್ತಾ ಇದ್ದೀರಾ ಅಂತ ಕೇಳ್ತಾರೆ. ಇದನ್ನು ಕೇಳಿ ರಾಧನ್ಗೆ ಶಾಕ್ ಆಗಿಬಿಡುತ್ತೆ. ಓ, ಇವಳು ಎದುರುಗಡೆ ನಾನು ಸಿಕ್ಬಿದ್ಬಿಟ್ರೆ ನನ್ನ ಕತೆ ಅಷ್ಟೇ, ಬಂಡವಾಳನೆಲ್ಲ ಬೈಲು ಮಾಡ್ತಾಳೆ, ಆದಷ್ಟು ಬೇಗ ಇವಳನ್ನ ಇಲ್ಲಿಂದ ಓಡಿಸ್ಬೇಕು ಅಂತಂದ್ಬಿಟ್ಟು ಏನಾದರೂ ಒಂದು ಕಿತ್ ಕಿತಾಪತಿ ಪ್ಲ್ಯಾನ್ನ ಮಾಡೋಕ್ಕೆ ಶುರು ಮಾಡ್ತಾಳೆ. ಅಷ್ಟರಲ್ಲಿ ಅತ್ತೆ ನಾನು ಹೋಗಿ ಬರ್ತೀನಿ, ಇನ್ನು ನನ್ನ ಅವಶ್ಯಕತೆ ಇಲ್ಲಿಲ್ವಲ್ಲ ಅಂತ ಹೇಳಿದಾಗ, ಯಾಕವ್ವ ರಾಧಾ ಈಗ ಮಾತಾಡ್ತಾ ಇದ್ದೀಯಾ ಅಂತ ಹೇಳ್ತಾರೆ. ಅದೇ ಅತ್ತೆ, ಇನ್ಮೇಲಿಂದ ನಿಮ್ಮನ್ನು ನೋಡ್ಕೊಳ್ಳೋಕ್ಕೆ ಸ್ನೇಹ ಬಂದು ಬಂದಿದ್ದಾಳಲ್ಲ, ಇನ್ನೇನಕ್ಕೆ ನಾನು ಈ ಮನೆ ಸೊ ಸೊಸೆ ಆಗಬೇಕು ಅಂತ ಬಂದಿರೋಳು, ಆದರೆ ಅದು ಕೂಡ ಆಗಲಿಲ್ಲ. ಈಗ ಸ್ನೇಹ ಬೇರೆ ಮನ್ ಮನೇಲಿಲ್ಲ, ಕಂಠಿ ಮಾವ ಬೇರೆ ಒಬ್ಬೊಬ್ಬರೇ ಇದ್ದಾರೆ, ಈಗ ಈಗ ಯಾಕೆ ನನ್ನ ಅವಶ್ಯಕತೆ ಅಂತ ಹೇಳಿದಾಗ ಬಂಗಾರಮ್ಮನವರು ನೀನೆಲ್ಲೂ ಹೋಗಬೇಡ, ಇಲ್ಲೇ ಇರು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಜ್ಜಿ ಇವಳು ಒಂಟಿಯಾಗಿದ್ದಾಳಲ್ಲ, ಹಾಗೆ ಅದು ಅದಕ್ಕೋಸ್ಕರ ಈ ಥರ ಎಲ್ಲ ಮಾತಾಡ್ತಾ ಇದ್ದಾಳೆ, ಆದಷ್ಟು ಬೇಗ ಇವಳಿಗೊಂದು ಮದುವೆ ಮಾಡಿ ಇಲ್ಲಿಂದ ಕಳಿಸ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ರಾಧಾ ಈ ಘಾಟಿ ಮುತ್ಗಿ ನನ್ನನ್ನೇ ಇಲ್ಲಿಂದ ಓಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾಳೆ, ಇವಳಿಗೇನಾದರೂ ಮಾಡಿ ಒಂದು ತಿಥಿ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು ಅನ್ಕೋತಾ ಇರ್ತಾಳೆ. ಏನಾಗುತ್ತೆ ಏನು ಮಾಡ್ತಾರೆ ಅನ್ನೋದನ್ನು ಸಂಪೂರ್ಣ ಸಂಚಿಕೆ ಹಾಗೂ ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.